ಐವತ್ತು ರೂಪಾಯಿಗೆ ಐದು. ಹುಡುಗಿರು, ಆಂಟಿರು, ಅಂಕಲ್, ಸ್ಟೂಡೆಂಟ್ಸ್, ನಾಟಿ ಸೌತೆಕಾಯಿ ಐವತ್ತು ರೂಪಾಯಿ. ಬನ್ನಿ ಬನ್ನಿ ಬನ್ನಿ. ನಂಗೆ ಅವ್ರು ಮೈಸೂರು ಪಾಕ್ ಫ್ರೀಯಾಗಿ ಕೊಡೋರು, ನಂಗೊಂದು ನನ್ನ ತಂಗಿಗೊಂದು.
ಬಾಗಿದ್ಕೆಲ್ಲ ಕೆ ಜಿ ಮೂವತ್ತು ರೂಪಾಯಿ ಲಾಭ.
ಓ,
ಹಾಂ, ರೈತರು ಏನಾಗಬೇಕು?
ಅವ್ರು ಜಗಳ ನೋಡಿ ಸುಸ್ತಾಗಿದೆ. ನಾವ್ ಇವಾಗ ಹೋಗಿ ಕಬ್ನಾಳ್ ಕುಡಿಯಕ್ ಹೋಗ್ತಾ ಇದೀವಿ.
ಚಲೋ
ಈ ಕಬ್ನಾಳ್ ನಿಮಗೆ.
ಅಕ್ಕ, ಏನಿದೆ ಇಷ್ಟೊಂದು ಹಸು ಇದೆ, ಎಲ್ಲಿಗೆ ಬಂದಿದ್ದೀವಿ ನಾವು ಇವತ್ತು?
ನಾವೆಲ್ಲಿದ್ದೀವಿ ಗೊತ್ತಾ? ನಮ್ಮ ಇಡೀ ಹಾಸನದಲ್ಲಿ ತುಂಬಾ ಜೋರಾಗಿ ಸಂತೆ ನಡೆಯೋ ಜಾಗ ಗಂಡ್ಸಿಲಿದ್ದೀವಿ. ಬಾ, ಇವತ್ತು ಸಂತೆನೂ ನೋಡೋಣ, ವ್ಯಾಪಾರನೂ ಮಾಡೋಣ.
ಚಲೋ.
ಸೊ ಇವಾಗ ಗಂಡಸಿ ಸಂತೆಲಿ ನಾವೇನೆಲ್ಲ ಪರ್ಚೇಸ್ ಮಾಡ್ತೀವಿ ಅಂತ ನೋಡೋ ಕುತೂಹಲ ನಿಮಗಿದ್ಯಾ?
ಸೊ ಬನ್ನಿ ಸಂತೆ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಏನು ತಗೋತೀರಾ ಫಸ್ಟ್ ಇವಾಗ? ಎಲ್ಲ ಇದೆ.
ಸಂತೆಗಳು ಅಂತಂದ್ರೆ ಅಟ್ ಪ್ರೆಸೆಂಟ್ ಜನ್ರೇಷನಲ್ಲಿ ಹೆಂಗಿದೆ ಅಂತಂದ್ರೆ ತುಂಬಾ ಮಾಲ್ಸ್ಗಳು, ಶಾಪ್ಸ್ಗಳೆಲ್ಲ ಆಗ್ಬಿಟ್ಟು ನಾವ್ ಏನೇ ದಿನಸಿ ತಗೊಳಕ್ಕೆ ಹೂ ಹಣ್ಣು ಕೂಡ ನಾವು ಪ್ಲಾಸ್ಟಿಕ್ ಕವರಲ್ಲಿ ರ್ಯಾಪ್ ಮಾಡಿರೋದನ್ನ ತಗೊಂತೀವಿ. ಸಂತೆಗೆ ಬರೋ ಜನ್ರೇಷನ್ ಕಮ್ಮಿ ಆಗೋಗಿದೆ. ಸಂತೆಗೆ ಬರಬೇಕು, ಯಾಕಂದ್ರೆ ಲೋಕಲ್ ವ್ಯಾಪಾರಿಗಳಿಗೆ ಅದು ಲಾಭ ಆಗಬೇಕು. ನಮ್ಮ ಲೋಕಲ್ ವೆಂಡರ್ಸ್ಗೆ ಸಪೋರ್ಟ್ ಮಾಡೋ ನಿಟ್ಟಿನಲ್ಲಿ ನಮ್ಮ Hassan News ತಂಡದಿಂದ ಇವತ್ತು ನಾವು ಸಂತೆ ಬ್ಲಾಗ್ನ ಮಾಡ್ತಾ ಇದೀವಿ. ಬನ್ನಿ.
ಅಷ್ಟೊಂದು ಯಂಗ್ಸ್ಟರ್ಸ್ ಏನು ಕಾಣಿಸ್ತಾನೆ ಇಲ್ಲ ಆ್ಯಕ್ಚುಲಿ ಎಲ್ಲ.
ಹೌದು, ಆ್ಯಕ್ಚುಲಿ ಎಲ್ಲ ಏಜ್ ಆದವರು ಇದ್ದಾರೆ. ನಾನು ಅವಾಗಲೇ ಹೇಳ್ದಂಗೆ ಎಲ್ಲ ಮಾಲ್ಗಳಿಗೆ ಜಾಸ್ತಿ ಹೋಗ್ತಾರೆ. ಹಂಗಾಗಿ ಹ್ಮ್ ಬಿಡಿ. ನೂರ
ನಮಸ್ಕಾರವ.
ಎಷ್ಟು ಸೌತೆಕಾಯಿ?
ಸೌತೆಕಾಯಿ ಐವತ್ತು ರೂಪಾಯಿಗೆ ಆರವ, ಐವತ್ತು ರೂಪಾಯಿಗೆ ಐದವ.
ಅದು ಐವತ್ತು ರೂಪಾಯಿಗೆ ಐದಾ? ಯಾವ ಏನ್ ನಿಮ್ಮ ಹೆಸರು?
ಹಾಂ, ಇದು ಆರು. ಸಣ್ಣಣ್ಣ, ಚನ್ನರಾಯಪಟ್ಟಣ.
ಸಣ್ಣಣ್ಣ. ಯಾವ ಊರು? ಚನ್ನರಾಯಪಟ್ಟಣ. ಅಲ್ಲಿ ಹಾಯ್ ಹೇಳಿ.
ಹಾಂ,
ನನ್ನ ಹೆಸರು ಸಣ್ಣಣ್ಣ, ಚನ್ನರಾಯಪಟ್ಟಣದಿಂದ ಬಂದಿದ್ದೀನಿ.
ನಮ್ಮ ಹೆಸರು ಸಣ್ಣಣ್ಣ, ಚನ್ನರಾಯಪಟ್ಟಣದಿಂದ ಬಂದಿದ್ದೀನಿ.
ಎಷ್ಟು ವರ್ಷದಿಂದ ವ್ಯಾಪಾರ ಮಾಡ್ತಾ ಇದ್ದೀರಾ?
ಇದು ಒಂದು ಹದಿನೈದು ವರ್ಷ ಆಯ್ತು.
ಹದಿನೈದು ವರ್ಷದಿಂದ ವ್ಯಾಪಾರ ಮಾಡ್ತಾ ಇದ್ದೀರಾ. ಲಾಭ ಆಗುತ್ತಾ?
ಆದರೆ ಆಯಿತು, ಒಂದು ವಾರ ಆಗುತ್ತೆ, ಒಂದು ವಾರ ಹೋಗುತ್ತೆ.
ಇಲ್ಲಿಗೆ ಬರೋದಾ? ಗಂಡಸಿ ಸಂತೆ ಬಿಟ್ಟು ಬೇರೆ ಸಂತೆಗೆ ಹೋಗಲ್ವಾ?
ಇಲ್ಲಿ ಎಲ್ಲ ಸಾಂಬಾರು ಒಂದು ಐತಿ.
ಶ್ರಾವಣ ಬೆಳಗೊಳ ಅದೆಷ್ಟು ಅಂದ್ರಿ?
ಐವತ್ತು ರೂಪಾಯಿಗೆ ಐದು, ಇದು ಐವತ್ತು ರೂಪಾಯಿಗೆ ಆರು.
ಅದ್ ಕೊಡಿ ಐವತ್ತು ರೂಪಾಯಿ ತಗೊಳ್ಳಿ. ನಾನ್ ವ್ಯಾಪಾರ ಮಾಡ್ಬೇಕಂತೆ. ಹುಡುಗರು, ಅಜ್ಜಿರು, ಅಜ್ಜಂದ್ರು ಎಲ್ಲಾರು ಬನ್ನಿ. ನಾಟಿ ಸೌತೆಕಾಯಿ ಬರೀ ಐವತ್ತು ರೂಪಾಯಿ, ಐವತ್ತು ರೂಪಾಯಿಗೆ ಐದು. ಹುಡುಗಿರು, ಆಂಟಿರು, ಅಂಕಲ್, ಸ್ಟೂಡೆಂಟ್ಸ್, ನಾಟಿ ಸೌತೆಕಾಯಿ ಐವತ್ತು ರೂಪಾಯಿ. ಬನ್ನಿ ಬನ್ನಿ ಬನ್ನಿ. ಸೌತೆಕಾಯಿ ಸೌತೆಕಾಯಿ. ನಾವು ಏನ್ ತಿಂದಿಲ್ಲ ಅಂದ್ರೆ ಸೊಪ್ಪು ತಿನ್ಲೇಬೇಕು, ಆರೋಗ್ಯಕ್ಕೆ ತುಂಬಾ ಒಳ್ಳೇದು. ಇವಾಗ ನಾವು ಸೊಪ್ಪಿನ ವ್ಯಾಪಾರಕ್ಕೆ ಬಂದಿದೀವಿ.
ಹತ್ತು ರೂಪಾಯಿ ದಂಟು, ಹತ್ತು ರೂಪಾಯಿ ಮೆಂತ್ಯ, ಹತ್ತು ರೂಪಾಯಿ ಸಾಂಬಾರ, ಹತ್ತು ರೂಪಾಯಿ ಎರಡು, ಪುದೀನ ಹತ್ತು ರೂಪಾಯಿ ಒಂದು.
ಹಾ ಹಾ ಹೌದಾ?
ಮಂಜೇಗೌಡ.
ಎಷ್ಟು ವರ್ಷದಿಂದ ವ್ಯಾಪಾರ ಮಾಡ್ತಾ ಇದ್ದೀರಾ?
ನಾವು ಎರಡು ಸಾವಿರನೇ ಇಸ್ವಿಯಿಂದ.
ಅಂದ್ರೆ ಇಪ್ಪತ್ತೈದು ವರ್ಷದಿಂದ ಸೊಪ್ಪಿನ ವ್ಯಾಪಾರ ಮಾಡ್ತಾ ಇದ್ದೀರಾ.
ಹಾಂ, ಸೊಪ್ಪು ತರಕಾರಿ ಸರ್ಕಲಲ್ಲಿ ಅಂಗಡಿ, ಪ್ರತಿ ವಾರ ಪ್ರತಿ ದಿವಸ ಅಂಗಡಿ ಸರ್ಕಲ್ಲು.
ಗಂಡಸಿ ಸಂತೆಗೆ ಪ್ರತಿ ವಾರ ಬರ್ತೀರಾ? ಅಂಗಡಿ ಸರ್ಕಲ್. ಇವತ್ತು ಸಂತೆ ಹೆಂಗೆ ಇರುತ್ತೆ ವ್ಯಾಪಾರ? ಚೆನ್ನಾಗಾಗುತ್ತಾ?
ಪರವಾಗಿಲ್ಲ, ಒಂದು ದಿವಸ ಅಂತೂ ಲಾಸ್ ಅಂತೂ ಮಾಡ್ಕೊಂಡು ಯಾರೂ ಹೋಗಲ್ಲ, ಬಟ್ ದುಡಿಮೆ ಆಗತ್ತೆ.
ಹಾ, ಲೋಕಲ್ ಜನ ಬರ್ತಾರಾ?
ಅವ ಪಬ್ಲಿಕ ಜಾಸ್ತಿ, ಹಳ್ಳಿ ಲೋಕಲ್ಲು.
ಹ್ಮ್ ಎಲ್ಲಾ ತರದ್ದು ಒಂದೊಂದು ಸೊಪ್ಪು ತಗೋತಾ ಇದೀವಿ.
ಒಂದು, ಎರಡು, ಮೂರು ನಾಲ್ಕು
ಬೇಡ. ಹಾ,
ಐದು ಆರು ಅರವತ್ತಾಗತ್ತೆ, ಐವತ್ತು ಕೊಡಿ. ಹಾಂ
ಒಳ್ಳೇದಾಗ್ಲಿ. ಇವಾಗ ನಾವು ತರಕಾರಿ ವ್ಯಾಪಾರ ಮಾಡಕ್ ಬಂದಿದೀವಿ. ಕಮ್ಮಿ ಮಾಡಲ್ವಾ?
ಕಮ್ಮಿ ಮಾಡಕ್ ಅಲ್ಲೇ ಕಮ್ಮಿ ಕೊಟ್ರೆ ಹಾಕಿ. ಯಾವ ಮಂಡೀರು
ಏನ್ ಫ್ರೆಂಡ್ಸ್ ಇದು, ಕಮ್ಮಿ ಮಾಡಲ್ಲ ಅಂತವ್ರೆ. ನೀವು ಗಣಸಿಯಿಂದ ಒಂದ್ ಲಾರಿ ಕೊಟ್ಟು ಕಳ್ಸಿ, ನಮಗೆ ಎತ್ಕೊಂಡು ಹೋಗಕ್ ಇಲ್ವಲ್ಲ ಇವಾಗ, ಹೆಂಗೆ
ಹಾಂ
ಮಗ ಎಷ್ಟಾಯ್ತು ದುಡ್ಡು ಮಾಡೋರು, ವ್ಯಾಪಾರ ಮಾಡೋರು ಅವರು.
ತಗೊಂಡ್ ಹೋಗೋದು? ಹೌದಾ?
ಹಾಂ
ಹಾಂ
ಅಲ್ಲ ಅನ್ಸುತ್ತೆ. ಬ್ಯಾಗ್ ಬ್ಯಾಗ್
ಏನೇನ್ ತಗತೀವ?
ಇನ್ನೂ ತಗೋಬೇಕು ಅಜ್ಜಿ ತುಂಬಾ. ಯಾವ ಊರು ನಿಮ್ದು?
ಬಸಂಪುರ ಕಣವ.
ಎಷ್ಟು ವರ್ಷದಿಂದ ವ್ಯಾಪಾರ ಮಾಡ್ತಿದ್ದೀರಾ ತರಕಾರಿ?
ಏ ಮಾಡ್ತಾ ಇದೀನಿ ಒಂದು ಹದಿನೈದು ಇಪ್ಪತ್ತು ವರ್ಷದಿಂದ.
ಹೆಂಗಿದೆ, ಲಾಭ ಇದೆಯಾ?
ಅಯ್ಯ ಸಿಕ್ಕಾಪಟ್ಟೆ ಐತ್ ಕಣವ.
ನೀವು ಒಂದ್ ಕೆಜಿಗೆ ಮೂವತ್ತು ರೂಪಾಯಿ ಲಾಭ ಇಟ್ಟು ಮಾಡ್ತೀರಂತಲ್ಲ ನೋಡಿ.
ನೋಡ್ ಮಂಜಣ್ಣ ಎಳೆ ಆಗ್ಯಾನವ ನಿಂಗೆ ಕೆಜಿ ಅಲ್ವಾ?
ಮತ್ತೆ ನೀವ್ ಎಷ್ಟು ರಿಚ್.
ಮತ್ ಲಾಭ ಉಲ್ದಲ್ಲ ಯಾಕೆ ಬತ್ತೀಯವ ಸಂತಿಗೆ?
ವ್ಯಾಪಾರ ಆಗ್ತಿಲ್ವಾ ಚೆನ್ನಾಗಿ?
ಅಯ್ಯ ಸುಮಾರ್ಕಂಗ ಆಗತ್ ಮಗ, ಇನ್ನೇನ್ ಮಾಡ್ತೀವ?
ಹೆಂಗ್ ನಡೀತೈತೆ?
ಸುಮಾರ್ಕಂಗ ಆಗತ್ತೆ.
ಪರವಾಗಿಲ್ವಾ? ಈಗ ನಂಗೆ ನೀವ್ ಯಾವ ತರಕಾರಿ ಚೆನ್ನಾಗಿದೆ ಅಂತೀರಾ ಆ ತರಕಾರಿ ತಗೋತೀನಿ.
ಹ್ಮ್
ಎಲ್ಲ ಚೆನ್ನಾಗಿದೆ ಅನ್ಬೇಡಿ, ಎಲ್ಲ ತರಕಾರಿ ಚೆನ್ನಾಗಿದೆ ಅನ್ಬೇಡಿ. ಯಾವ್ದು ಚೆನ್ನಾಗಿದೆ?
ಈಗ ಅಲ್ಲಿ ಏನ್ ತಂದಿದ್ಯಾ ಅದ್ ಬಿಡು, ಇಲ್ಲಿ ಬ್ಯಾ ಎಲ್ಲದ್ದು ತಳವ.
ಅದು ಬಜ್ಜಿ ಮೆಣಸಿನ್ಕಾಯಿ ಅಲ್ವಾ?
ಹ್ಞೂ
ಎಷ್ಟು ಅದು ರೇಟು?
ಕಾರ್ಯದವರು ಇಲ್ಲೇ ಇಲ್ಲೇ ಕಾರ್ಯದ ಇಲ್ಲಿ ಹೇಳೋದು
ಕಾಲ್ ಮೂವತ್ತು ಅರ್ಧ ಐವತ್ತು.
ಅದು ಅರ್ಧ ಕೆಜಿ ಕೊಡಿ.
ಕೇಳವಿಲ್ಲ.
ಹಾಸನದ ಜನತೆ ಗೊತ್ತೆ.
ಸಮಸ್ಯೆ ಏನಲ್ಲ, ಕೆ ಜಿಗೆ ಹತ್ತು ರೂಪಾಯಿ ಚೀಟಿ ಹಿಡ್ಕೊ ಬಂದ್ರೆ ಹತ್ತು ರೂಪಾಯಿ ಕಡಿಮೆ ಹೇಳೋದು ಫಸ್ಟು.
ಹಾ,
ಬಾಗಿದ್ಕೆಲ್ಲ ಕೆ ಜಿ ಮೂವತ್ತು ರೂಪಾಯಿ ಲಾಭ.
ಓ
ಹಾಂ, ರೈತರು ಏನಾಗಬೇಕು?
ಸಂತೆ ಕತೆ.
ಜಮೀನು ಒಂದು ಒಂದು ಕೋಟಿ ಮೂವತ್ತೈದು ಲಕ್ಷ ಮೂವತ್ತಾರು ಲಕ್ಷ ತಗೊಂಡಿರೋದು.
ಅಯ್ಯ, ನೀನು ಹೋಗಿ ತಗೋಬಾವ ಚೆನ್ನಣ್ಣ.
ಅಯ್ಯಯ್ಯೋ, ಗಲಾಟೆ ಮಾಡ್ತಾ ಇದಾರೆ ದೇವ್ರೆ.
ಮತ್ತೆ ಕಿತ್ತಾಡಿದ್ಯಲ್ವ ಹೇಳು ಮೇನ್ ರೋಡಲ್ಲಿ.
ಈಗ ಅಮ್ಮ, ನನ್ಗೆ ಶುಂಠಿನ ಹತ್ತು ರೂಪಾಯಿ ಕಾಲ್ ಕೆಜಿ ಮಾಡ್ಕೊಡ್ತೀರಾ ಮಾಡ್ಕೊಡಲ್ವಾ ಹೇಳಿ ಅಷ್ಟೇ.
ಏನವ? ಏ, ಜಾಸ್ತಿ ಕಣವ, ಎಲ್ಲಿ ಬರ್ತತೆ ಕಾಲ್.
ಅವ್ರು ಜಗಳ ನೋಡಿ ಸುಸ್ತಾಗಿದೆ. ನಾವ್ ಇವಾಗ ಹೋಗಿ ಕಬ್ನಾಳ್ ಕುಡಿಯಕ್ ಹೋಗ್ತಾ ಇದೀವಿ. ಎಷ್ಟು ಕಬ್ನಾಳು?
ಇಪ್ಪತ್ತು ಮೂವತ್ತು.
ಯಾಕೆ ಅಷ್ಟೊಂದು? ನೀವು ಹತ್ತು ರೂಪಾಯಿ ಇತ್ತು ಕಬ್ನಾಳು ಇಪ್ಪತ್ತು ಮೂವತ್ತು ಅಂತ ಇದ್ದೀರಲ್ಲ.
ಇಲ್ಲ, ಎಲ್ಲ ರೇಟ್, ಕಬ್ಬಿನ ರೇಟ್ ಜಾಸ್ತಿ, ಪೆಟ್ರೋಲ್ ಜಾಸ್ತಿ, ಆಯಿಲ್ ಜಾಸ್ತಿ, ಎಲ್ಲ ರೇಟೇ ಜಾಸ್ತಿ ಅಲ್ಲ.
ಹೌದಾ?
ಹಾಂ
ಹೊಳೆನರಸೀಪುರದಿಂದ ಗಣಸಿ ತನಕ ಬಂದು ಕಬ್ನಾಳ್ ವ್ಯಾಪಾರ ಮಾಡ್ತೀರಾ, ಲಾಭ ಆಗುತ್ತಾ?
ಹೌದು, ಆಗ್ತದೆ.
ಎಷ್ಟು ದುಡಿತೀರಾ ದಿನಕ್ಕೆ?
ದಿನಕ್ಕೆ ಸಾವಿರ ಅಷ್ಟೇ.
ಸಾವಿರ ರೂಪಾಯಿ ದುಡಿತೀರಾ? ಬೆಳಗ್ಗೆ ಎಷ್ಟೊತ್ತಿಗೆ ಬರ್ತೀರಾ?
ಬೆಳಿಗ್ಗೆ ಆರು ಗಂಟೆಗೆ, ಸಂಜೆ ಆರು ಗಂಟೆ
ಸಂಜೆ ಎಲ್ಲಿ? ಇಲ್ಲೇ ಸಂತೆ ಮಾತ್ರನಾ, ಬೇರೆ ಕಡೆ ಇಲ್ವಾ?
ಎರಡು ಕಡೆ ಹಾಕ್ತೀವಿ.
ಇಲ್ಲ, ನಾಲ್ಕು ಕೊಡಿ.
ನಾಲ್ಕು ಕೊಡ್ಬೇಕಾ? ಇಟ್ಕೊಳ್ಳಿ.
ಇವರು ಬೆಳಗ್ಗೆ ಬಂದು ಸಂಜೆವರೆಗೂ ಕಬ್ನಾಳ್ ವ್ಯಾಪಾರ ಮಾಡಿ ಸಾವಿರ ರೂಪಾಯಿ ದುಡಿತಾರಂತೆ ದಿನಕ್ಕೆ. ಒಂದ್ ಕಬ್ನಾಲ್ ಇವರಿಗೆ, ಒಂದ್ ಕಬ್ನಾಲ್ ಧರಣಿಗೆ, ಅಂಡ್ ಒಂದ್ ಕಬ್ನಾಲ್ ನನಗೆ. ಅಣ್ಣ, ಈ ಕಬ್ನಾಲ್ ನಿನಗೆ.
ಏನಾಯ್ತಿದು?
ಕೊಡಿರಿ.
ಚಿಯಾಸ್ ಚಿಯಾಸ್ ಚಿಯಾಸ್. ಕಮ್ಮಿ ಮಾಡ್ಕೊಡಿ ನಂಗೆ.
ನೀರು ಆಗಲ ಬರುತ್ತೆ.
ಹೆಂಗ್ ಕಮ್ಮಿ ಮಾಡಕ್ಕೆ?
ಹಾಕ್ಕೊಡಂತಾಣೆ, ಹಾಕ್ಕೊಡಂತಾಣೆ,
ಹೆಂಗ್ ಕಮ್ಮಿ ಮಾಡಕ್ಕಾಗತ್ತೆ?
ಎಪ್ಪತ್ತೈತೆ ಅರವತ್ತು ಹಾಕಿ ಕೊಡ್ತೀವಿ.
ಹಾಕ್ಕೊಡ.